Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನನಗೆ ಒಂದು ಈ ಒಂದು ವಿಡಿಯೋದಲ್ಲಿ ಶಿವರಾತ್ರಿ ಹಬ್ಬದ ವಿಶೇಷವಾಗಿ ನಾನು ನಿಮಗೆ ಆ ಒಂದು ಉಪವಾಸ ಆಚರಣೆ ಮಾಡುವಂಥ ಒಂದು ವಿಧಾನ, ಅಂದರೆ ಉಪವಾಸವನ್ನು ನಾವು ಯಾವಾಗ ಪ್ರಾರಂಭ ಮಾಡಿಕೊಂಡು ಯಾವಾಗ ಮುಕ್ತಾಯ ಮಾಡಬೇಕು, ಮತ್ತು ಜಾಗರಣೆಯನ್ನು ನಾವು ಯಾವ ರೀತಿ ಇರಬೇಕು, ಹಾಗೆ ನಾವು ಸ್ನಾನದ ನೀರಿಗೆ ಯಾವ ವಸ್ತುಗಳನ್ನು ಹಾಕಿ ಸ್ನಾನ ಮಾಡಬೇಕು, ಮತ್ತು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು ಆ ಶಿವರಾತ್ರಿ ಹಬ್ಬದ ದಿವಸ ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಸ್ನಾನದಲ್ಲಿ ನೀವು ಸ್ನಾನ ನಾವು ಕುಂಭ ಸ್ನಾನವನ್ನು ಸಹ ಮಾಡಬಹುದು. ಕುಂಭಮೇಳದ ಕೊನೆಯ ಸ್ನಾನ ಆಗೋದ್ರಿಂದ ಈಗಾಗಲೇ ನಮಗೂ ತಿಳಿಸ್ಕೊಡ್ತಿದ್ದೇನೆ, ಕುಂಭಮೇಳದ ಸ್ನಾನವನ್ನು ಮಾಡಬಹುದು. ಆ ಸ್ನಾನ ಮಾಡುವಂಥ ಒಂದು ನೀರಿಗೆ ನೀವು ಕಪ್ಪೆಲ್ಲನ್ನು ಹಾಕಿ ನೀವು ಸ್ನಾನವನ್ನು ಮಾಡಬೇಕಾಗುತ್ತೆ. ಕಪ್ಪೆಲ್ಲು ಅದು ತುಂಬ ಶ್ರೇಷ್ಠ. ಇಲ್ಲಿ ಇಲ್ಲವಾದಲ್ಲಿ ನೀವು ಬಿಳಿ ಎಳ್ಳನ್ನು ಸಹ ಹಾಕ್ಬೋದು. ಆದಷ್ಟು ಪ್ರಯತ್ನ ಪಡಿ ಕಪ್ಪೆಲ್ಲನ್ನೇ ಹಾಕಿ ನೀವು ಸ್ನಾನವನ್ನು ಮಾಡಿಕೊಂಡ್ರೆ ಅದು ತುಂಬ ಒಂದು ಒಳ್ಳೆಯದು. ಮತ್ತು ನೀವು ಉಪವಾಸದ ಬಗ್ಗೆ ತಿಳಿಸ್ಕೊಡ್ಬೇಕು ಅನ್ನೋದಾದರೆ, ಆ ಅವತ್ತಿನ ದಿವಸ ನೀವು ನಿರ್ಜಲ ಉಪವಾಸವನ್ನು ಆಚರಣೆ ಮಾಡುವಂಥದ್ದು ತುಂಬ ಒಂದು ಸೂಕ್ತವಾಗಿರುವಂಥದ್ದು. ಶಿವರಾತ್ರಿ ಹಬ್ಬದ ಹಿಂದಿನ ದಿನದಿಂದಲೇ ಕೆಲವರು ಉಪವಾಸವನ್ನು ಆಚರಣೆ ಮಾಡ್ತಾರೆ. ನೀವು ಆ ರೀತಿ ಸಹ ನೀವು ಮಾಡಬಹುದು. ಶಿವರಾತ್ರಿ ಹಬ್ಬದ ದಿವಸ ನಾವು ಸಂಪೂರ್ಣವಾಗಿ ಉಪವಾಸವಿದ್ದು ನಾವು ಪೂಜೆಯನ್ನು ಮಾಡಬೇಕಾಗಿರುತ್ತದೆ. ಕೆಲವರು ಒಂದು ನಿರ್ಜಲ ಉಪವಾಸವನ್ನು ಆಚರಣೆ ಮಾಡ್ತಾರೆ, ಕೆಲವರು ನೀರನ್ನು ಅಷ್ಟನ್ನೇ ಕುಡಿತಾರೆ, ಬೇರೆ ಏನನ್ನು ಸಹ ಅವರು ತೆಗೆದುಕೊಳ್ಳುವುದಿಲ್ಲ, ಆ ರೀತಿ ಉಪವಾಸವನ್ನು ಮಾಡ್ತಾರೆ. ಹಾಗೆ ಕೆಲವರು ಹಣ್ಣು ಹಾಲು ತೆಗೆದುಕೊಂಡು ಸಹ ಉಪವಾಸ ಮಾಡ್ತಾರೆ. ನಿಮಗೆ ಯಾವ ರೀತಿ ನಿಮಗೆ ಶಕ್ತಿ ಇದೆಯೋ ಅಷ್ಟು ಮಟ್ಟಿಗೆ ನೀವು ಆಚರಣೆ ಮಾಡಿ, ತುಂಬಾ ಆಚರಣೆ ಮಾಡುವಂಥ ಸಹ ಏನು ಸಹ ಬೇಕಾಗಿಲ್ಲ. ಮತ್ತು ಈ ಶಿವರಾತ್ರಿ ಉಪವಾಸ ನಮಗೆ ತುಂಬಾ ಪ್ರಮುಖವಾಗಿರುವಂಥದ್ದು. ಶಿವರಾತ್ರಿ ಹಬ್ಬದಲ್ಲಿ ನಮಗೆ ಮೂರು ಹಂತಗಳು ಇರ್ತವೆ. ಅಂದರೆ ಪೂಜೆ, ಮತ್ತು ಉಪವಾಸ, ಹಾಗೆ ಜಾಗರಣೆ. ಇದನ್ನು ನಾವು ಕಟ್ಟುನಿಟ್ಟಾಗಿ ಆಚರಣೆ ಮಾಡಿದ್ದೇ ಆದರೆ ನಮಗೆ ಅಶ್ವಮೇಧ ಯಾಗದಿಂದ ದುಪ್ಪಟ್ಟು ಫಲ ಸಿಗ್ತದೆ ಅಂತ ಒಂದು ನಂಬಿಕೆ. ಸೊ ಆದ್ದರಿಂದ ಎಲ್ಲರೂ ಸಹ ಈ ಮೂರು ಹಂತಗಳನ್ನು ಆಚರಣೆ ಮಾಡಲೇಬೇಕು. ಜಾಗರಣೆಯನ್ನು ಇದ್ದು ನೀವು ಪೂಜೆಯನ್ನು ಮಾಡಬೇಕಾಗಿರುತ್ತದೆ. ಮತ್ತು ನೀವು ಉಪವಾಸ ಇರಲು ಆಗಿಲ್ಲ ಅನ್ನೋದಾದರೆ ನೀವು ಹಾಲು ಹಣ್ಣು ಅಷ್ಟನ್ನೇ ನೀವು ಒಂದು ಸೇವಿಸಿ ಉಪವಾಸವನ್ನು ಮಾಡಬಹುದು. ಹಾಗೆ ನಿಮಗೆ ರಾತ್ರಿ ಸಮಯದಲ್ಲಿ ಸಹ ನೀವು ಉಪವಾಸವನ್ನು ಇರಬೇಕು. ಒಂದು ವೇಳೆ ನಿಮಗೆ ಸ್ವಲ್ಪ ಆಗಿಲ್ಲ ಅನ್ನೋದಾದರೆ ರಾತ್ರಿ ನೀವು ಮಹಾಮಂಗಳಾರತಿ ಆಗಿದ ನಂತರ ನೀವು ಅಂದರೆ ಯಾಮ ಪೂಜೆಯನ್ನು ನೀವು ಮಾಡ್ತೀರಿ. ಮೊದಲನೇ ಯಾಮ ಪೂಜೆ ಆಗಿದ ನಂತರ ನೀವು ಅವಲಕ್ಕಿ ಉಪ್ಪಿಟ್ಟನ್ನು ನೀವು ತೆಗೆದುಕೋಬಹುದು. ಆದರೆ ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ನೀವು ಆಹಾರವನ್ನು ಸೇವಿಸಲೇಬಾರ್ದು. ಅದನ್ನು ಮಾತ್ರ ನೀವು ಮಾತ್ರ ನೀವು ನೆನಪಿನಲ್ಲಿ ಇಟ್ಕೋಬೇಕು. ಮತ್ತೊಂದು ವಿಷಯ, ಕೆಲವರು ಉಪ್ಪನ್ನು ಸಹ ಅವತ್ತಿನ ದಿವಸ ಸೇವನೆ ಮಾಡುವುದಿಲ್ಲ.
ಅದು ಸಹ ನಾವು ಆಚರಣೆ ಮಾಡಿದ್ದಲ್ಲಿ ತುಂಬಾ ಒಂದು ಒಳ್ಳೆಯದು. ಮತ್ತು ನೀವು ಉಪವಾಸವನ್ನು ಯಾವಾಗ ಪ್ರಾರಂಭ ಮಾಡಬೇಕು ಅನ್ನೋದಾದರೆ, ಕೆಲವರು ಹಿಂದಿನ ದಿವಸ ಮಾಡ್ತಾರೆ, ಹಾಗೆ ಕೆಲವರು ಶಿವರಾತ್ರಿ ಹಬ್ಬದ ದಿನ ಸಹ ಮಾಡ್ತಾರೆ. ಶಿವರಾತ್ರಿ ಹಬ್ಬದ ದಿನ ನೀವು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಮನೆಯೆಲ್ಲ ಶುದ್ಧಿ ಮಾಡಿ ನೀವು ಕೂಡ ಸ್ನಾನ ಮಾಡಿಕೊಂಡು ಶಿವನ ಫೋಟೋವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಶಿವಲಿಂಗಿಗೆ ನೀವು ಅಭಿಷೇಕವನ್ನು ಮಾಡಿಕೊಂಡು ಅಕ್ಕನ ದೀಪಾರಾಧನೆ ಅಷ್ಟನ್ನು ನೀವು ಮಾಡಿಕೊಂಡು ಶಿವನ ಹತ್ರ ನೀವು ಸಂಕಲ್ಪವನ್ನು ನೀವು ಮಾಡ್ಕೋಬೇಕು. ಒಂದು ಬಿಳಿ ಹೂವು, ಹಾಗೆ ಬಿಳಿ ಅಕ್ಷತೆ, ಬಿಲ್ಪತ್ರೆ, ಎಕ್ಕದ ಹೂವು ಅಷ್ಟನ್ನು ನೀವು ಹಿಡಿದುಕೊಂಡು ಸಂಕಲ್ಪ ಮಾಡ್ಕೋಬೇಕು. ನಾನು ಈ ಇವತ್ತಿನ ದಿವಸ ಉಪವಾಸ ಮಾಡ್ತೇನೆ, ಹಾಗೆ ಜಾಗರಣೆ ಮಾಡುವವರು ಜಾಗರಣೆ ಸಹ ಮಾಡ್ತೇನೆ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಶಿವನ ಒಂದು ಪಾದಗಳಿಗೆ ಅದನ್ನು ಇಟ್ಟು ನೀವು ಪೂ ನೀವು ನೀವು ದೇವಸ್ಥಾನಕ್ಕೆ ಹೋಗ್ಕೊಂಡು ನೀವು ಪೂಜೆ ಮಾಡಿಕೊಂಡು ಬರ್ಬಹುದು. ಹಾಗೆ ನೀವು ಮನೆಯಲ್ಲಿ ಸಹ ನೀವು ಸಿಂಪಲಾಗಿ ಪೂಜೆಯನ್ನು ಮಾಡ್ಕೋಬಹುದು. ಇಷ್ಟು ನೀವು ಬೆಳಿಗ್ಗೆ ಮಾಡುವಂಥದ್ದು. ಹಾಗೆ ನಾವು ಅವತ್ತಿನ ದಿವಸ ಯಾವ ಬಟ್ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು ಅನ್ನೋದಾದರೆ ಬಿಳಿ ಬಣ್ಣದ ಬಟ್ಟೆಯನ್ನು ನೀವು ಧರಿಸಬೇಕು. ಬಿಳಿ ಅನ್ನು ನೀವು ಇಲ್ಲವಾದಲ್ಲಿ ಹಳದಿ ಬಣ್ಣ ಸಹ ಒಳ್ಳೆಯದು, ಕಿತ್ತಳೆ ಬಣ್ಣ ಸಹ ಒಳ್ಳೆಯದು, ಗುಲಾಬಿ ಬಣ್ಣ ಇನ್ನೂ ತುಂಬ ಒಳ್ಳೆಯದು. ತಿಳಿ ಕೆಂಪು ಅಂತ ನಾವು ಕರಿತೇವಲ್ವ, ಗುಲಾಬಿ ಅದು ಸಹ ಒಳ್ಳೆಯದೇನೆ. ಮತ್ತು ಕೆಂಪು ಬಣ್ಣದ ಬಟ್ಟೆಯನ್ನು ಸಹ ನೀವು ಧರಿಸಬಹುದು. ಹಾಗೆಯೇ ನಾವು ಈ ಸಾಮಾನ್ಯವಾಗಿ ಈ ಬಣ್ಣದ ಈ ಬಟ್ಟೆಯನ್ನು ಧರಿಸುವಂಥದ್ದು ಸಾಮಾನ್ಯವಾಗಿ ನಾವು ನವರಾತ್ರಿ ಹಬ್ಬದಲ್ಲೇ ಇದನ್ನು ಆಚರಣೆ ಮಾಡಿರುವಂಥದ್ದು. ಈ ಶಿವರಾತ್ರಿ ಹಬ್ಬದಂದು ಸಹ ನೀವು ಆಚರಣೆ ಮಾಡಿದರೆ ತುಂಬ ಒಳ್ಳೆಯದು. ಹಾಗೆ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಲೇಬಾರ್ದು ಅನ್ನೋದಾದರೆ ನಾವು ಸಾಮಾನ್ಯವಾಗಿ ಕಡು ನೀಲಿ ಮತ್ತು ಕಪ್ಪು ಬಣ್ಣದ ಬಟ್ಟೆಯನ್ನು ನೀವು ಧರಿಸಲಬಾರ್ದು. ಅದು ನಮಗೆ ಶನಿಯ ಒಂದು ಅನುಗ್ರಹಕ್ಕೆ ನಾವು ಪ್ರಾಪ್ತಿ ಆಗ್ತೇವೆ. ಸೊ ಅದರಿಂದ ಆ ಒಂದು ಆ ಬಣ್ಣದ ಬಟ್ಟೆ ಬೇಡ. ಬೇಕಾದರೆ ನೀವು ಹಸಿರು ಬಣ್ಣದ ಬಟ್ಟೆಯನ್ನು ಸಹ ನೀವು ಧರಿಸಬಹುದು. ಏನಿದೆ ಅದನ್ನೇ ನೀವು ಶುಭ್ರವಾಗಿರುವಂಥ ಬಟ್ಟೆಯನ್ನೇ ಧರಿಸಿ ನೀವು ಬೆಳಿಗ್ಗೆ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಸಹ ಹೋಗ್ಕೊಂಡು ಸಂಜೆ ನಾವು ಯಾವ ಪೂಜೆಯನ್ನು ಸಹ ನಾವು ಮಾಡಬೇಕಾಗಿರುವಂಥದ್ದು. ಹಾಗೆ ಜಾಗರಣೆ ಜಾಗರಣೆಯನ್ನು ನೀವು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದಾದರೆ, ಜಾಗರಣೆಯನ್ನು ನೀವು ಶಿವರಾತ್ರಿ ಹಬ್ಬದ ದಿನದಂದು ಇಪ್ಪತ್ತಾರನೇ ತಾರೀಕು ಫೆಬ್ರವರಿ ಬುಧವಾರ ನೀವು ಜಾಗರಣೆ, ರಾತ್ರಿ ಪೂರ್ತಿ ನೀವು ಜಾಗರಣೆಯನ್ನು ಇದ್ದು ಇಪ್ಪತ್ತೇಳನೇ ತಾರೀಕಿಗೆ ನೀವು ಪಾರಣವನ್ನು ಮಾಡಬೇಕು. ಪಾರಣವನ್ನು ನೀವು ಮಾಡಿಕೊಂಡು ನೀವು ರಾತ್ರಿ ಸಮಯದಲ್ಲಿ ಇಪ್ಪತ್ತೇಳನೇ ತಾರೀಕು ನೀವು ರಾತ್ರಿ ಬೇಕಾದರೆ ನೀವು ಮಲಗಬಹುದು. ಆದರೆ ನೀವು ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನದ ಸಮಯದಲ್ಲಿ ಸಹ ನೀವು ಮಲಗಲು ಬರುವುದಿಲ್ಲ. ಯಾಕೆಂದರೆ ನಾವು ಶಿವನಿಗೆ ಹೋಳಿಗೆ ಪ್ರಸಾದವನ್ನು ಆಚರಣೆ ಮಾಡ್ತೀವಿ, ಅಂದರೆ ಹೋಳಿಗೆ ಪ್ರಸಾದವನ್ನಿಟ್ಟು ಪೂಜೆ ಮಾಡ್ತೀವಿ. ಹಾಗೆ ಅಮಾವಾಸ್ಯೆ ಸಹ ಆಚರಣೆ ಮಾಡುವುದರಿಂದ ನಿದ್ದೆಯನ್ನು ನೀವು ಮಾಡಬಾರ್ದು. ಹಾಗೆ ನೀವು ಕೆಟ್ಟ ಮಾತುಗಳನ್ನು ಆಡಬಾರ್ದು, ಹಾಗೆ ಕೆಟ್ಟ ವಿಚಾರಗಳನ್ನು ಸಹ ನೀವು ಮಾಡಬಾರ್ದು. ಒಂದು ವೇಳೆ ನಾವು ವಿಚಾರ ಮಾಡಿದ್ದೆ ಆದರೆ ನಮಗೆ ಒಂದು ನಕಾರಾತ್ಮಕ ಪರಿಣಾಮ ಸಹ ಬೀರ್ತದೆ. ಸೊ ಆದ್ದರಿಂದ ಅದನ್ನು ಸಹ ನೀವು ಮಾಡಲು ಹೋಗಬೇಡಿ. ಹಾಗೆ ನಾವು ನಾನ್ ವೆಜ್ಜನ್ನು ಸಹ ನಾವು ಸೇವನೆ ಮಾಡಬಾರ್ದು. ನಾವು ಪಾರಣ ಅಂದ ಮಾತ್ರಕ್ಕೆ ನಮಗೆ ಅಮಾವಾಸ್ಯೆ ಇರ್ತದೆ. ಸೊ ನಾವು ನಾನ್ ವೆಜ್ ಸೇವನೆ ಮಾತ್ರ ಮಾಡಲು ಮಾಡಲೇಬಾರ್ದು. ಈ ಮೂರು ದಿವಸ ಸಹ ನಾವು ನಾನ್ ವೆಜ್ಜನ್ನು ಸೇವನೆ ಮಾಡಬಾರ್ದು. ಸೊ ನೀವು ಕಟ್ಟುನಿಟ್ಟಾಗಿ ನೀವು ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡಿದ್ದೇ ಆದಲ್ಲಿ ಖಂಡಿತವಾಗಲೂ ಸಹ ನಿಮಗೆ ಶಿವನ ಅನುಗ್ರಹ ಪ್ರಾಪ್ತಿಯಾಗಿ ನಿಮಗೆ ಕಷ್ಟಗಳು ಎಲ್ಲ ಸಹ ನಿಮಗೆ ಕರಗುತ್ತದೆ. ಹಾಗೆ ಶಿವನ ಆಶೀರ್ವಾದ ಸಹ ನಿಮಗೆ ಪ್ರಾಪ್ತಿಯಾಗುತ್ತದೆ. ನೋಡೋಣ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಶಿವರಾತ್ರಿ ಹಬ್ಬದ ಒಂದು ಉಪವಾಸವನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಯಾವಾಗ ಪ್ರಾರಂಭ ಮಾಡಿಕೊಂಡು ಮುಕ್ತಾಯ ಮಾಡಬೇಕು, ಹಾಗೆ ಜಾಗರಣೆಯನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಸ್ನಾನದ ನೀರಿಗೆ ಯಾವ ವಸ್ತುಗಳನ್ನು ಹಾಕಿ ಸ್ನಾನ ಮಾಡಬೇಕು, ಯಾವ ಬಣ್ಣದ ಬಟ್ಟೆ ಧರಿಸಬೇಕು, ಸಂಪೂರ್ಣವಾದ ಮಾಹಿತಿಗೆ ನಾನು ಸಂಪೂರ್ಣವಾದ ಒಂದು ವಿಚಾರಗಳನ್ನು ಸಹ ತಿಳಿಸ್ಕೊಟ್ಟಿದ್ದೇನೆ. ಈ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನಾನು ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.